ನಾನು ಕೇಳೋದು, ಎಲ್ಲ ಕೆಲಸ ಮಾಡಬೇಕಾದ್ರೆ ಖುಷೀಲಿ ಮಾಡಿ, ಸುಳ್ಳು ಹೇಳ್ಕೊಂಡು ಮಾಡಬೇಡಿ. ಹೊರಗೆ ಕೆಲಸ ಮಾಡೋರಿಗೆ ಡಿಪ್ರೆಷನ್ ಯಾಕೆ ಬರ್ತಿದೆ? ನಿಮ್ಮ ಚಿಂತನೆಗಳನ್ನು ನೇರ ನೇರ ಹೇಳೋ ಅಭ್ಯಾಸ ಮಾಡಿ. ಭಯದಿಂದ ಆಚೆ ಬರಬೇಕಾದ್ರೆ ಭಯದ ಮೂಲದ ಚಿಂತನೆ ಆಗಿ ದೇವರನ್ನು ಹುಡುಕುವವನೇ ಕೊನೆಗೆ ದೇವರಾಗ್ತಾನೆ. ಇದೇ ಅಲ್ಲ ಮನೇಲಿ ಎಲ್ಲರಿಗೂ ಸ್ಟ್ರೆಸ್ ಸ್ಟ್ರೆಸ್, ಎಂಥ ಸ್ಟ್ರೆಸ್? ಇದೇ ಸ್ಟ್ರೆಸ್. ನಿಮ್ಮ ಫ್ಲ್ಯಾಟಲ್ಲಿರೋ ಮಂಗಗಳಿಗಿರೋ ಸ್ಟ್ರೆಸ್ ಯಾವುದು? ಮೆದ್ಲನ್ನು ತಗೊಂಡೋಗಿ ಈ ಚಿನ್ನ ಗೋಲ್ಡ್ ಮನೆಯಲ್ಲಿಟ್ಟರೆ ಚಿನ್ನ ಅಂತ ಹೇಳಿದಾಗೆ ಇವರ ಮೆದ್ಲು ಲೋನಿಗೆ ಇಟ್ಟಾಗಿದೆ. ನಮ್ಮ ಭಾಷೆ ಲೋನಿಗೆ ಇಟ್ಟಾಗಿದೆ ಇವರೆಲ್ಲ. ಡ್ರೈವರ್ ಇಟ್ಕೊಳ್ತಾರೆ, ಅವನ ಮೇಲೆ ಭಯ. ವಾಚ್ಮ್ಯಾನ್ ಇಡ್ತಾರೆ, ಅವನ ಮೇಲೆ ಭಯ. ನೋಡಿ ಹಳ್ಳೀಲಿ ಪಾಪ ವಾಚ್ಮ್ಯಾನು ಅವೇ, ಡ್ರೈವರು ಅವೇ, ಅವಕ್ಕೆ ಯಾರು ಭಯ ಇಲ್ಲ. ಸುತ್ತಾಕೊಂಡಿದ್ದು ಯಾರು ಇವ್ರನ್ನೆಲ್ಲ? ಇವನೇ. ಅಯ್ಯೋ, ಇವನ್ನೆಲ್ಲರೂ ಗನ್ನಲ್ಲಿ ಹೊಡೆದು ಬಿಟ್ರೆ ಗನ್ಮ್ಯಾನ್ ಮೇಲೆ ಭಯ, ಊಟ ತಂದು ಕೊಡೋ ಅಡುಗೆ ಭಟ್ಟನ ಮೇಲೆ ಭಯ, ಕೊಂದು ಬಿಟ್ಟರೆ ನಾಳೆ ದುಡ್ಡೆಲ್ಲ ಲೂಟಿದ್ರೆ. ಹೆಂಡತಿ ಮೇಲೆ ಭಯ, ಕಂಡವ್ರ ಜೊತೆಗೆ ಓಡೋಗ್ಲಿ ನನ್ನ ಕುತ್ತಿಗೆ ಹೆಚ್ಚಿದ್ರೆ ಆ ಭಯ. ಮಕ್ಕಳ ಮೇಲೆ ಭಯ, ಇವೆಲ್ಲರೂ ನಾಳೆ ಆಸ್ತಿಗೋಸ್ಕರ ನಂಗೆ ದಿಂಬೊತ್ತಿದ್ರೆ ಮಲಗಿದಾಗ ಆ ಭಯ. ಇನ್ಶೂರೆನ್ಸ್ ಅವನ ಮೇಲೆ ಭಯ. ನಿಮ್ಮ ಸಿಟಿಯಲ್ಲಿ ಭಯ ಜಾಸ್ತಿ. ಯಾಕೆ ಭಯ? ಸ್ವಲ್ಪ ಹಣ ಉಂಟಷ್ಟೆ, ಹಳ್ಳಿಲಿ ಎಷ್ಟು ಬೇಕೋ ಅಷ್ಟು ಉಂಟು, ಹಾಗಾಗಿ ಭಯ ಇಲ್ಲ. ಅಲ್ಲಿ ಯಾರ ಮೇಲೆ ಭಯ ಪಡೋದು? ಹಳ್ಳಿಯೊಂದು ನಾಟಿ ಕೋಳಿ ಮೇಲೆ ಭಯ ಪಡಬೇಕು, ಅಯ್ಯೋ ಕೋಳಿ ಕುಕ್ಕಿದ್ರೆ. ನೋಡಿ, ನೀವು ಎಷ್ಟು ಸಾಮ್ರಾಜ್ಯ ವಿಸ್ತರಣೆ ಮಾಡ್ತೀರೋ ನಿಮ್ಮ ಭಯದ ಪ್ರಾಂತ್ಯ ಜಾಸ್ತಿ ಆಗ್ತದೆ. ಅವರೇನಾರಂದರೆ, ಇವರೇನಾರು ಮಾತಾಡಿದರೆ, ಅವ್ರು ನಂಗೆ ನಾಳೆ ಗೌರವ ಕೊಡದಿದ್ರೆ, ಅವ್ರು ನನಗೆ ಹಾರ್ಮ್ ಮಾಡಿದರೆ. ಹಾಗಾಗಿ ನೀವು ನಿಮ್ಮ ಒಳಗಿರೋ ಯಾವ ಭಾವನೆಗಳನ್ನು ಮುಚ್ಚಿಟ್ಟುಕೊಳ್ತಿರ್ಬಿಟ್ರೆ ಬಿಚ್ಚಿ ಸತ್ಯ ಹೇಳೋ ಅಭ್ಯಾಸವೇ ಮಾಡೋದಿಲ್ಲ ಅಲ್ವಾ? ಮುಕ್ತ ಆಗಬೇಕಾದ್ರೆ ಫಸ್ಟು ಬುದ್ಧಿಯಿಂದ ಮುಕ್ತ ಆಗಬೇಕು, ಮನಸ್ಸಿಂದ ಮುಕ್ತ ಆಗಬೇಕು, ಶರೀರದಿಂದ ಮುಕ್ತ ಆಗಬೇಕು. ಅಂಥವನಿಗೆ ಮುಕ್ತಿ ಸುಲಭ ಅಂತ. ಇದು ನಾನೇ ಬರೆದಿಟ್ಟ ಲಾಜಿಕ್. ಹ್ಞೂ ಯಾಕೆ ನಿನಗೆ ಎರಡು ಕಾಣ್ತಾ ಇರುವುದಕ್ಕೆ ಎಡವುತ್ತಾ ಇದ್ದಿ, ಆ ಭಯದ ಹುಟ್ಟೆ ಎರಡು. ನಾನು ಎರಡಲ್ಲ, ನಾನು ಒಂದೇ. ಶರೀರದಿಂದ ನಾನು ಎರಡಾಗಿ ಕಂಡಿದ್ದು, ಜಾತಿ ಧರ್ಮ ಅನ್ನೋ ಮೂರ್ಖತನದಿಂದ ಎರಡಾಗಿ ಕಂಡಿದ್ದು, ಅಜ್ಞಾನದಿಂದ ಎರಡಾಗಿ ಕಂಡಿದ್ದು, ಅಹಂಕಾರದ ಪ್ರತಿಫಲನದಿಂದ ಎರಡಾಗಿ ಕಂಡಿದ್ದು. ಈ ಎಲ್ಲವನ್ನು ದಾಟಿ ನಿಂತಿದ್ದು ಬೆಳಕು ನಾನು ಅಂತ ಅದನ್ನು ಉಪಾಸನೆ ಮಾಡಿ. ಆವಾಗ ಈ ತಳುಕುಗಳೆಲ್ಲ ಹೊರಟೋಗ್ತದೆ, ಭಯದ ಅಭಿಲಾಷೆಯೇ ಇರುವುದಿಲ್ಲ ಅಲ್ವಾ? ಭಯ ಇದೆ ಅಂದರೆ ಒಬ್ಬ ಭಯ ಪಡಿಸೋನಿದ್ದಾನೆ, ಇನ್ನೊಂದು ಭಯ ಪಡ್ತಿರೋನಿದ್ದಾನೆ, ಇಬ್ಬರು ಇದ್ದಾರೆ. ಹಾಗಾದರೆ ಭಯವೇ ಇಲ್ಲ ಅಂದರೆ ಭಯ ಪಡಿಸೋನು ಇಲ್ಲ, ಭಯ ಪಡ್ತಿರೋನು ಇಲ್ಲ. ಭಯ ಯಾಕೆ ಪಡ್ತಾ ಇದ್ದೀವಿ? ಇದನ್ನು ಹುಡುಗರು ಹುಡುಕ್ಬೇಕು. ಇಲ್ಲಿ ಡಿಪ್ರೆಷನ್ ಹೋಗ್ತದೆ. ಈಗ ದೊಡ್ಡ ಪ್ರಾಬ್ಲಮ್ I T ಅವರಿಗೆ, ಹೊರಗೆ ಕೆಲಸ ಮಾಡೋರಿಗೆ ಡಿಪ್ರೆಷನ್ ಯಾಕೆ ಬರ್ತಿದೆ? ನೀನು ನಿನ್ನ ಆಸೆಗಳನ್ನು ನಿನ್ನ ಹೆಂಡತಿಯೋ ಮಕ್ಕಳು ಸುತ್ತಿರೋರು ಅವರು ಯಾರಿಗೋಸ್ಕರ ಅದು ಮೆಟ್ಟಿದ್ದೀನಿ.
ಯಾಕೆ ಅದು ಮೆಟ್ಟಿದ್ದಿ? ನಾಳೆ ಅವಳು ಬಿಟ್ಟು ಹೋಗ್ತಾಳೆ, ನಾಳೆ ಅವಳು ಕೇಸಾಕ್ತಾಳೆ, ಮಕ್ಕಳು ನನ್ನ ಮೇಲೆ ಆಸ್ತಿ ಕುಸ್ತಿ ಬರ್ತವೆ, ಈ ಎಲ್ಲ ಭಯ ಒಳಗೆ ಕಾಡ್ತಾ ಇದೆ. ಕಂಪನೀಲಿ ಎಮ್ ಡಿಗೆ ಭಯ ಇರುತ್ತೆ, ಅವನೆಲ್ಲರ ಹತ್ರ ಮಕ್ಕರ್ ಮಾಡಿ ಬ್ಯಾಲೆನ್ಸ್ ಮಾಡ್ತಿರ್ತಾನೆ. ಹಾಗಾಗಿ I T ಫೀಲ್ಡಲ್ಲಿ ಫ್ರೈಡೇ ನಿಮಗೆಲ್ಲ ಹಾಡು ಹಾಕಿ ಡ್ಯಾನ್ಸ್ ಮಾಡಿಸೋದು ಏನು, ನಿಮ್ಮ ಮೇಲೆ ಪ್ರೀತಿಯಿಂದನ ಈ ಮಂಗಗಳ ಫ್ರಸ್ಟ್ರೇಷನ್ ಚೂರು ಹೋಗಲಿ, ಸ್ಯಾಟರ್ಡೆ ಸಂಡೇ ಸ್ವಲ್ಪ ತೀರ್ಥ ಪ್ರಸಾದ ಇಟ್ಟು ಅದಕ್ಕೆ ಎಂಥ ಎಂಥ ಪಾರ್ಟಿ ಗೆಟ್ ಟುಗೆದರ್, ಆ ಪಾರ್ಟಿ ಅಂತ ಹೇಳಿ ಕರೆಯೋದು. ಇದೆಲ್ಲ ಮೂಲ ಅರ್ಥ ಏನು? ಇವ್ರು ನಮ್ಮ ಕಂಪನಿಲೇ ಉಳ್ಕೊಳ್ಳಿ, ವರ್ಕ್ ಮಾಡಲಿ. ಆ ಒಬ್ಬನ ಹತ್ರ ಹೊಗಳೋದು, ಅವನು ಹೊರಗೆ ಹೋದ್ಮೇಲೆ ಅವನ ಹತ್ರ ಇವನನ್ನು ಬೈಯೋದು, ಇವನು ಒಳಗೆ ಬಂದಮೇಲೆ ಅವನನ್ನು ಹೊಗಳೋದು. ಇದು ಎಲ್ಲ ರಂಗದಲ್ಲಿ ನಾನು ನೋಡಿದ್ದೀನಿ. ಅದು ರಾಜಕೀಯ ಆಗ್ಬೋದು, ಮನೇಲಿರ್ಬೋದು, ಅಪ್ಪನೂ ಮಾಡ್ತಾನೆ ಈ ಕೆಲಸ. ಒಬ್ಬ ಸತ್ಯ ಹೇಳೋನು ಬೇಕು ಅನ್ನೋದು ನಾನು ಅಲ್ವಾ? ಬ್ಯಾಂಕಲ್ಲೂ ಹಾಗೆ ತಾನೇ, ಮ್ಯಾನೇಜರು ಸಾಲ ಕೊಡ್ತಾ ಎಷ್ಟು ಖುಷಿ, ಸಾಲ ತಗೊಳ್ತಾ. ಸಾಲ ಕೊಡಬೇಕಾದ್ರೆ ಇವನಿಗೆ ಭಯ ಹೋಯ್ತು, ಅದೇ ಮ್ಯಾನೇಜರು ಸಾಲ ಕೇಳ್ತಾ ಭಯ ಬಂತು. ವ್ಯಕ್ತಿ ವ್ಯತ್ಯಾಸ ಆಗಿಲ್ಲ, ವ್ಯಕ್ತಿಯ ಆಲೋಚನೆ ವ್ಯತ್ಯಾಸ ಆಯಿತು. ನಾನು ಕೇಳೋದು, ಎಲ್ಲ ಕೆಲಸ ಮಾಡಬೇಕಾದ್ರೆ ಖುಷೀಲಿ ಮಾಡಿ, ಸುಳ್ಳು ಹೇಳ್ಕೊಂಡು ಮಾಡಬೇಡಿ. ಮ್ಯಾನಿಪ್ಯುಲೇಷನ್ ಮಾಡಿಕೊಂಡೊಂದು ಮ್ಯಾನಿಫಿಸ್ ಏನೊಂದು ಸೌಧ ಕಟ್ಟೋ ಪ್ರಯತ್ನ ಬಿಡುವ. ನಿಮ್ಮ ಚಿಂತನೆಗಳನ್ನು ನೇರ ನೇರ ಹೇಳೋ ಅಭ್ಯಾಸ ಮಾಡಿ ಅಲ್ವಾ? ಹಾಗೆ ಹೇಳಿದಾಗ ಅದಿನ್ನೂ ದೃಢ ಸತ್ಯದ ಮೇಲೆ ನಿಂತ ಸಂಬಂಧ ಯಾವತ್ತಲ್ಲಾಡೋದಿಲ್ಲ. ಸುಳ್ಳಿನ ಮೇಲೆ ನೀವು ನಿಲ್ಲಿಸಿದರೆ ಖಂಡಿತ ಬೀಳ್ತದೆ ಅದನ್ನು. ಹ್ಞೂ ಇದು ಭಯದ ಹುಟ್ಟು, ಭಯದ ಗುಟ್ಟು, ಭಯದ ಸೊಲ್ಯೂಷನ್. ಈ ಭಯದಿಂದ ಹೊರಗೆ ಬರಲಿಕ್ಕೆ ಭಯ ಅನ್ನೋದು ಚಿಂತೆ, ಒಂದೇ ಡೈಲಾಗಲ್ಲಿ ಹೇಳಿಬಿಡ್ತೀನಿ. ಭಯದಿಂದ ಆಚೆ ಬರಬೇಕಾದ್ರೆ ಭಯದ ಮೂಲದ ಚಿಂತನೆ ಆಗಬೇಕು. ಭಯ ಬರ್ತಿರುವುದು ಎಲ್ಲಿಂದ, ಭಯ ಯಾಕೆ ಬರ್ತಾ ಇದೆ, ಭಯ ದಾಟೋದು ಹೇಗೆ, ಭಯ ಅನ್ನೋ ಒಂದು ಸಬ್ಜೆಕ್ಟ್ ಉಂಟ. ಈ ನಾಲ್ಕು ಪ್ರಶ್ನೆ ಭಯ ಬಂದವನು ಹಾಕೊಂಡ್ರೆ ಭಯ ಹೋಗ್ತದೆ. ಫಿನಾನ್ಷಿಯಲ್ ಭಯ ಬಂದರೆ ಕರೆಕ್ಟ್ ಫಿನಾನ್ಷಿಯಲ್ ಪ್ಲ್ಯಾನಿಂಗ್ ಮಾಡಿ ಸಿಂಪಲ್ ಲಿವಿಂಗ್ ಮಾಡಲಿ, ಫಿನಾನ್ಷಿಯಲ್ ಭಯ ಹೋಗ್ತದೆ. ಶರೀರ ಆರೋಗ್ಯದ ಭಯ ಬಂದರೆ ನೆಟ್ಟಿಗೆ ಯೋಗ ಮಾಡಿ ಪ್ರತ್ಯಾಹಾರ, ಅವನ ದೇಹಕ್ಕೆ ಹಿತವಾದ ಆಹಾರ ವಿಹಾರಗಳನ್ನು ಇಟ್ಕೊಂಡ್ರೆ, ಗೀತೆಯಲ್ಲೇ ಹೇಳಿದ್ದಾನೆ ಕೃಷ್ಣ ಇದನ್ನು, ಆ ಭಯ ಹೋಗ್ತದೆ. ಮೂರನೇ ಭಯ ಸಾಯುವ ಭಯ. ಓಂಕಾರ ಉಪಾಸನೆ ಮಾಡಿದರೆ, ಅಥವಾ ಐದು ಹೊತ್ತು ನಮಾಜ್ ಮಾಡಿದರು, ಅಥವಾ ಐದು ಹೊತ್ತು ಪ್ರಾರ್ಥನೆ ಮಾಡಿದರು, ಅಥವಾ ಮದರ್ ತೆರೇಸಾ ಲೆನಿನ್ ಥರ ನಿತ್ಯವೂ ಸೇವೆ ಮಾಡಿದರು, ಇದು ಹೋಗ್ತದೆ. ಅಥವಾ ಅಂಬೇಡ್ಕರ್ ಥರ ಚಿಂತನೆ ಮಾಡಿ ಬಸವಣ್ಣನ ಥರ ಅನುಭವ ಸತ್ಯದ ಜೊತೆಗೆ ಪ್ರಾಕ್ಟಿಕಲಿ ಥಿಯರಿ ಎರಡೂ ಸೇರಿಸಿ ಹೇಳಿದ್ರು ಈ ಭಯಗಳು ಹೋಗ್ತದೆ. ಈ ಭಯ ಬಂದಿದ್ದು ನಿಮ್ಮಿಂದ, ಹೋಗೋದು ನಿಮ್ಮಿಂದ. ನಿನಗೆ ನೀನೇ ದೇವರು ಅನ್ನುತ್ತಾನೆ.
ದೇವರನ್ನು ಹುಡುಕುವವನೇ ಕೊನೆಗೆ ದೇವರಾಗ್ತಾನೆ. ದೇವರಂದರೆ ಬೆಳಕಷ್ಟೆ, ದೇವರಂದರೆ ದೊಡ್ಡ ಫಾರ್ಮೆಲ್ ಅಲ್ಲ. ದೇವರ ಮೂಲ ಸ್ವರೂಪ ಬೆಳಕು, ಬೆಳಕು ಫಾರ್ಮ್ ಧರಿಸ್ತಷ್ಟೆ, ಬಟ್ it's A formless. ಇದರಲ್ಲಿ ಮಸೀದಿಯಲ್ಲಿ, ಚರ್ಚಲ್ಲಿ, ದೇವಸ್ಥಾನದಲ್ಲಿ ಕನ್ಫ್ಯೂಷನ್ ಇಲ್ಲ ಇದರ ಬಗ್ಗೆ. ನಾವು ಚಿಂತನೆ ಮಾಡಲಿಲ್ಲ. ಮಸೀದಿಯಲ್ಲಿ ವಿಗ್ರಹ ಇಡಲಿಲ್ಲ ಅನ್ನೋದೇ ಸುಮಾರು ಜನರ ಚಿಂತನೆ. ಚರ್ಚಲ್ಲಿ ಅವರು ಗಂಟೆ ಹೊಡೆದು ಜೋರು ಪ್ರಾರ್ಥನೆ ಮಾಡ್ತಾರೆ ಅನ್ನೋದು ಚಿಂತನೆ. ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡಿ ಹೂ ಹಾಕಿ ಆರತಿ ಮಾಡಿ ಜಾಗಂಟೆ ಬಡಿದ್ವಿ ಅನ್ನೋದು ಚಿಂತನೆ. ನೋಡಿ, ಮೂರು ಮಾರ್ಗದಲ್ಲೂ ಮೂರು ರಹಸ್ಯ ಇದೆ. ಆದರೆ ಬಸ್ ಸ್ಟ್ಯಾಂಡ್ ಒಂದೇ ನಂಗೆ ಗೊತ್ತಿದ್ದ ಹಾಗೆ. ಯಾವ ನದಿ ಆದರೇನು ಸೇರೋದು ಅರಬ್ಬಿ ಸಮುದ್ರಕ್ಕೆ ಅಲ್ವಾ? ಆ ಅರಬಿಯಲ್ಲಿ ಆ ಅಂದರೆ ಹ್ಞೂ ಆ ನಳಸಿ ಕೊನೆಗೆ ಉಳ್ಕೊಳ್ಳೋದು ಯಾವುದು? ರಬ್ಬಿ. ಎಂತ ಅಂಥದ್ದು? ರಬ್ ಅಂದರೆ ಮೀನಿಂಗ್ ಏನು ಹಿಂದಿಯಲ್ಲಿ? ದೇವರು. ನದಿಯನ್ನೋ ಜೀವ ಸಮುದ್ರದ ಜೊತೆಗೆ ಸೇರಿ ಸಮುದ್ರವೇ ಆಯಿತು. ರಬ್, ರಬ್ ಕಿ ದುವಾ ಅಷ್ಟೆ. ರುಚಿ ಕಳ್ಕೊಂಡು ಅರುಚಿಯನ್ನು ಉಪ್ಪಾಗಬೇಕಾ? ಆಗಿ ಮತ್ತಲ್ಲಿಂದ ಆವಿಯಾಗಿ ತಪಸ್ಸಾಗಿ ಬೆಳಕಾಗ್ತಿರಲ್ಲ, ಅದು ಆತ್ಮ ಸಾಕ್ಷಾತ್ಕಾರ. ಜೀವಾದ ನದಿ ಸಮುದ್ರವನ್ನು ಸೇರಿ ಪರಮಾತ್ಮ ಸ್ಥಿತಿಗೆ ಹೋಗಿ ಪರಮಾತ್ಮ ಸೂರ್ಯನ ಜ್ಞಾನದ ಚಿಂತನಾ ಬೆಳಕಲ್ಲಿ ಆವಿಯಾಗಿ ಆವಿಯಾಗಿ ಆಗಿ ಕೊನೆಗೆ ಅವ ಬೆಳಕಾಗ್ತಾನೆ. ಆ ಬೆಳಕಿಂದ ಮೋಡಗಳಾಗಿ ಸಿಹಿ ನೀರಾಗಿ ಸೃಷ್ಟಿಗೆ ಸಮಾಜಕ್ಕೆ ಒಳಿತಾಗುತ್ತೆ. ಫಸ್ಟ್ ಆತ್ಮಜ್ಞಾನಿಯಾದ ಆತ್ಮಜ್ಞಾನಿಯ ಚಿಂತನೆಯಿಂದ ಪ್ರಕೃತಿ ಸೊಬಗನ್ನು ಪಡೀತಂತೆ.